ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಲೋಕಸಭೆಯ ಚುನಾವಣೆ ಇನ್ನೂ ಹಲವೆಡೆ ನಡೀತಾ ಇದೆ. ಕರ್ನಾಟಕದೊಳಗೆ ಮೊದಲ ಮತ್ತು ಎರಡನೇ ಹಂತದ ಚುನಾವಣೆಗಳು ಮುಕ್ತಾಯವಾಗಿದೆ. ಆದರೆ ಇದೀಗ ಮತ್ತೆ ಒಂದು ಚುನಾವಣೆ ಬಂದಿರತಕ್ಕಂಥದ್ದು ಅಂತ ಹೇಳಿದ್ರೆ ಪದವೀಧರ ಕ್ಷೇತ್ರದ ಚುನಾವಣೆ. ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಗೆ ಈಗಾಗಲೇ ಸಜ್ಜಾಗಿದೆ. ಮೂರನೇ ತಾರೀಕು ಅದರ ಚುನಾವಣೆ ಇದೆ. ಈ ಹಿಂದೆ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾದಂಥ ಆ ದೇವೇಗೌಡರು ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷದ ರಾಮೋಜಿಗೌಡರು ಕೂಡ ಸ್ಪರ್ಧೆಗಿಳಿದಿದ್ದಾರೆ. ಏನು ಆಗಬಹುದು ಅನ್ನುವಂಥದ್ದು ಒಂದು ಕಡೆಗಾದರೆ, ಮತ್ತೊಂದು ಯಶವಂತಪುರ ಕ್ಷೇತ್ರ ನಗರ ಅಥವಾ ಗ್ರಾಮಾಂತರ ಮಂಡಲದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರ ಆಯ್ಕೆ ಯಾವಾಗ ಆಗಬಹುದು ಅಂತಕ್ಕಂಥ ಕುತೂಹಲದ ಎರಡು ಪ್ರಶ್ನೆಗಳನ್ನು ನಿಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಈ ವಿಶೇಷ ಕಾರ್ಯಕ್ರಮ. ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯೊಳಗೆ ಅತಿ ಹೆಚ್ಚು ಬಾರಿ ಆಯ್ಕೆಯಾದಂಥವರು ರಾಮಚಂದ್ರೇಗೌಡರು. ಅತ್ಯಂತ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದಂತಹ ರಾಮಚಂದ್ರೇಗೌಡರು ಸಚಿವರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರು. ಅವರು ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬಂದು ನಂತರೊಳಗೆ ನಿವೃತ್ತಿಯನ್ನು ಘೋಷಣೆಯನ್ನು ಮಾಡಿದರು. ವಿಪರ್ಯಾಸ ಅಂತ ಹೇಳಿದ್ರೆ, ರಾಮಚಂದ್ರೇಗೌಡರ ವಿರುದ್ಧ ಸ್ಪರ್ಧೆಯನ್ನು ಮಾಡಿ ಸೋತಿದ್ದಂತಹ ಜನತಾದಳದ ಆ ದೇವೇಗೌಡರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿ ಆಯ್ಕೆಯಾದರು. ಬಿ ಜೆ ಪಿಗೆ ಅದು ಏನು ಬಂದಿದೆಯೋ ಗೊತ್ತಿಲ್ಲ, ಪದವೀಧರ ಇರುವಂತಹ ಅನೇಕರು ಅಭ್ಯರ್ಥಿಯಾಗುವಂತಹ ತಾಕತ್ತಿರುವಂಥವರು, ಶಕ್ತಿ ಇರುವಂಥವ್ರು ಅನೇಕರು ಭಾರತೀಯ ಜನತಾ ಪಕ್ಷದಲ್ಲಿದ್ದರೂ ಕೂಡ ಆರ್ ಅಶೋಕ್ರವರ ರಾಜಕೀಯದ ದಾಳಕ್ಕೆ ಆ ದೇವೇಗೌಡರು ಓ ಅಂತ ಹೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದರು, ಚುನಾಯಿತರಾದರು. ಇದೀಗ ಮತ್ತೆ ಅವರ ಟಿಕೆಟ್ ಕೊಡೋದಿಲ್ಲ ಟಿಕೆಟ್ ಕೊಡೋದಿಲ್ಲ ಅನ್ನುವಂಥ ಚರ್ಚೆಗಳು ಸಾಕಷ್ಟು ನಡೀತಾ ಇತ್ತು. ಎ ಎಚ್ ಆನಂದ್ರವರಿಗೆ ಟಿಕೆಟ್ ಕೊಡಬಹುದೇನೋ ಅನ್ನುವಂತಹ ಮಾತುಕತೆಗಳು ನಡೀತಾ ಇತ್ತು, ಇನ್ಯಾರಿಗೂ ಕೊಡಬಹುದು ಅನ್ನುವಂಥ ಮಾತುಕತೆಗಳು ನಡೀತಿತ್ತು. ಆದರೆ ಅಂತಿಮವಾಗಿ ಆ ದೇವೇಗೌಡರ ಹೆಸರನ್ನು ಮತ್ತೆ ಬಿ ಜೆ ಪಿ ಅಂತಿಮಗೊಳಿಸಿದೆ. ಬಿ ಜೆ ಪಿ ಅಂತ ಹೇಳಿದ್ರೆ ಜಾತ್ಯತೀತ ಜನತಾದಳವೂ ಕೂಡ ಈ ಬಾರಿ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು. ಎನ್ ಡಿ ಎ ಅಭ್ಯರ್ಥಿಯಾಗಿ ಆ ದೇವೇಗೌಡರು ಮತ್ತೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಪ್ರತಿ ಬಾರಿಯೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪರಾಭವಗೊಂಡಿರ್ತಕ್ಕಂಥ ರಾಮೋಜಿಗೌಡರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇವರಿಬ್ಬರೂ ಕೂಡ ಘಟಾನುಘಟಿಗಳೇ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಕ್ಷೇತ್ರದ ಪದವೀಧರರು ಒಳಗೊಂಡಿರ್ತಕ್ಕಂತಹ ಕ್ಷೇತ್ರ ಇದು. ಆ ದೇವೇಗೌಡರು ವಿಧಾನ ಪರಿಷತ್ ಸದಸ್ಯರಾಗಿ ಯಾವ ಕೆಲಸವನ್ನೂ ಕೂಡ ಮಾಡಿಲ್ಲ, ಪದವೀಧರರ ಜೊತೆಗೆ ಒಂದು ಸಂಪರ್ಕವನ್ನು ಕೂಡ ಇಟ್ಟುಕೊಂಡಿಲ್ಲ. ಚುನಾವಣೆ ಬಂದಾಗ ಬಂದು ಹೋಗಿಬಿಟ್ರೆ ಆಮೇಲೆ ಆಗಿ ಹೋಯಿತು ಅನ್ನುವಂಥ ಒಂದಷ್ಟು ಬೇಸರ ಹಲವರಲ್ಲಿದೆ.
ಅದೇ ರೀತಿ ಭಾರತೀಯ ಜನತಾ ಪಕ್ಷ ಮತ್ತು ಆ ದೇವೇಗೌಡರಿಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಹಲವರು ಬೇಸರಗೊಂಡಿದ್ದಾರೆ. ಹೀಗಿರುವಾಗ ಆ ಬೇಸರದ ಮತಗಳು ಏನಾದರೂ ಕಾಂಗ್ರೆಸ್ನ ರಾಮೋಜಿಗೌಡರಿಗೆ ಪ್ರಾಶಸ್ತ್ಯದ ಮತ ಬದಲಾದರೆ ಈ ಬಾರಿ ರಾಮೋಜಿಗೌಡರು ವಿಧಾನ ಪರಿಷತ್ತನ್ನು ಪ್ರವೇಶಿಸುವ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ ಅಂತ ಹೇಳ್ತಾ ಇದೆ. ರಾಮೋಜಿಗೌಡರು ಅಂದಿನಿಂದ ಇಂದಿನವರೆಗೂ ಸೋತರು ಕೂಡ ಒಂದಲ್ಲ ಒಂದು ರೀತಿ ಸಂಪರ್ಕದಲ್ಲಿದ್ದಾರೆ ಎನ್ನುವಂಥದ್ದು ಸಹಜ. ಸೋತಿರ್ತಕ್ಕಂಥವ್ರು ಸಂಪರ್ಕದಲ್ಲಿರ್ತಾರೆ, ಗೆದ್ದಂಥವ್ರು ಮತ್ತೆ ಯಾಕೆ ಬೇಕು ಸಂಪರ್ಕ ಅಂತಕ್ಕಂಥದ್ದು ಇರಬಹುದೇನೋ. ಇವೆಲ್ಲದಕ್ಕಿಂತ ಹೆಚ್ಚಾಗಿ ಯಾರ್ಯಾರು ಬಿ ಜೆ ಪಿಯನ್ನು ಬೆಂಬಲಿಸ್ತಾರೆ, ಯಾರ್ಯಾರು ರಾಮೋಜಿಗೌಡರನ್ನ ಕಾಂಗ್ರೆಸ್ನ ಬೆಂಬಲಿಸ್ತಾರೆ ಅಂತಕ್ಕಂಥ ಒಂದು ಯಕ್ಷ ಪ್ರಶ್ನೆ ಹಲವರನ್ನು ಕಾಡ್ತಾ ಇದೆ. ಅದರಲ್ಲೂ ಯಶವಂತಪುರ ಕ್ಷೇತ್ರದ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಟೀಚರ್ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಟ್ಟ ಹಾಗೆ ಶಿಕ್ಷಕರ ಕ್ಷೇತ್ರದಿಂದ ಪುಟ್ಟಣ್ಣ ಸ್ಪರ್ಧೆ ಮಾಡಿದಾಗ ಈ ಕ್ಷೇತ್ರದ ಬಿ ಜೆ ಪಿ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ಪುಟ್ಟಣ್ಣ ಅವರನ್ನು ಬೆಂಬಲಿಸಿದರು, ನೇರವಾಗಿ ಬೆಂಬಲಿಸಿದರು. ಈ ಬಾರಿ ಯಾರನ್ನು ಬೆಂಬಲಿಸ್ತಾರೆ ಅನ್ನುವಂತಹ ಪ್ರಶ್ನೆ ಹಲವರನ್ನು ಕಾಡ್ತಾ ಇದೆ. ಅವರೇ ರಾಮೋಜಿಗೌಡರನ್ನು ಬೆಂಬಲಿಸ್ತಾರಾ, ಆ ದೇವೇಗೌಡರನ್ನು ಬೆಂಬಲಿಸ್ತಾರಾ, ಅಥವಾ ತಟಸ್ಥವಾಗಿರ್ತಾರಾ ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾಗಿ ಗಮನ ಸೆಳೆದಿರ್ತಕ್ಕಂಥದ್ದು. ಒಟ್ಟಿನೊಳಗೆ ಆ ದೇವೇಗೌಡರು ರಾಮೋಜಿಗೌಡರು ಇಬ್ಬರು ಕೂಡ ಘಟಾನುಘಟಿಗಳು ಅಖಾಡಕ್ಕಿಳಿದಿರ್ತಕ್ಕಂಥದ್ದು. ಆ ದೇವೇಗೌಡರ ಒಂದಷ್ಟು ಅವರ ಮೇಲಿನ ಸಂಪರ್ಕದ ಕೊರತೆಯ ಬೇಸರ ರಾಮೋಜಿಗೌಡರಿಗೆ ಪ್ಲಸ್ ಆಗ್ಬೋದಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಇಬ್ಬರೂ ಕೂಡ ಘಟಾನುಘಟಿಗಳೇ. ಜೆ ಡಿ ಎಸ್ನಿಂದ ಬಂದು ಬಿ ಜೆ ಪಿಗೆ ಬಂದು ಆ ದೇವೇಗೌಡರು ಎಮ್ ಎಲ್ ಸಿ ಸ್ಥಾನವನ್ನು ಪಡೆದುಕೊಳ್ಳುವಂಥದ್ದಂಥ ಪಡೆದುಕೊಳ್ಳುವಂತಾಯಿತು. ಈಗ ಮತ್ತೆ ಮರು ಸ್ಪರ್ಧೆಯನ್ನು ಮಾಡಿದ್ದಾರೆ. ನೋಡೋಣ ಯಾರಿಗೆ ಸಿಗುತ್ತೆ, ಏನಾಗುತ್ತೆ, ರಾಜಕೀಯದ ಲೆಕ್ಕಾಚಾರಗಳೇನು, ಬಿ ಜೆ ಪಿಯವರು ಒಳಗಿಂದ ಒಳಗೆ ಬೇರೆಯವ್ರಿಗೆ ಮಾಡ್ತಾರಾ ಅಥವಾ ಕಾಂಗ್ರೆಸ್ನವ್ರು ಬೇಜಾರಾಗಿ ಇವ್ರಿಗೆ ಮಾಡ್ತಾರಾ ಅನ್ನುವಂಥದ್ದು. ಕಾಂಗ್ರೆಸ್ನಲ್ಲಿ ಯಾವುದೂ ಕೂಡ ಪ ಪೈಪೋಟಿ ಏನಿರಲಿಲ್ಲ. ರಾಮೋಜಿಗೌಡರೇ ಅಂತಿಮವಾದಂಥದ್ದು. ಕಳೆದ ಅನೇಕ ಬಾರಿ ಸ್ಪರ್ಧೆ ಮಾಡ್ತಿದ್ದಾರೆ, ಈ ಬಾರಿ ಸ್ಪರ್ಧೆ ಮಾಡಿದ್ದಾರೆ. ಅದೇ ಬಿ ಜೆ ಪಿ ಒಳಗೆ ಅಸಮಾಧಾನದ ಹೊಗೆ ಹೇಗೆ ಆಗುತ್ತೆ ಅನ್ನುವಂಥದ್ದನ್ನು ನೋಡಬೇಕಾಗತ್ತೆ. ಅದರಲ್ಲೂ ಪದವೀಧರ ಕ್ಷೇತ್ರ ಏನಾದರೂ ಈ ಬಾರಿ ಭಾರತೀಯ ಜನತಾ ಪಕ್ಷದ ತೆಕ್ಕೆಯಿಂದ ಉರುಳಿದ್ದೇ ಆದರೆ ಮತ್ತೆ ಒಂದು ಏಟು ವಿಜಯೇಂದ್ರರವರಿಗೆ ಅನ್ನುವಂಥದ್ದನ್ನು ಗಮನಕ್ಕೆ ತರ್ತಾ, ಬಹುಮುಖ್ಯವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷ ಒಂದು ನಗರ ಮಂಡಲ, ಒಂದು ಗ್ರಾಮಾಂತರ ಮಂಡಲ ಅನ್ನುವಂಥದ್ದು. ಎರಡು ಪಕ್ಷದ ಅಧ್ಯಕ್ಷರು ಅವಧಿ ಮುಗಿದಿದೆ, ಹೊಸಬರ ಆಯ್ಕೆ ಅಥವಾ ನೇಮಕವಾಗಬೇಕು. ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ನೀತಿ ನಿಯಮಗಳು ಭಾರತೀಯ ಜನತಾ ಪಕ್ಷದೊಳಗಡೆ ಇರುತ್ತೆ, ಅವರದನ್ನು ತೀರ್ಮಾನವನ್ನು ಮಾಡ್ತಾರೆ ಅನ್ನುವಂಥದ್ದು. ಆದರೆ ತೀರ್ಮಾನ ಹೇಗಾಗುತ್ತೆ, ಏನಾಗುತ್ತೆ ಅಂತ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಇದು ಕೆಲವೇ ದಿವಸಗಳಲ್ಲಿ ಆಗೋಗ್ಬಿಡುತ್ತಂತೆ ಅಂತಂದ್ರೆ ಕೆಲವೇ ದಿವಸಗಳಲ್ಲಿ ಸಾಧ್ಯತೆ ಇಲ್ಲ. ಜೂನ್ ನಾಲ್ಕರಂದು ಲೋಕಸಭೆಯ ಫಲಿತಾಂಶ ಬಂದ ಆದ ಮೇಲೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಯಾರ ಆಯ್ಕೆ ಆಗುತ್ತೆ ಅನ್ನುವಂಥದ್ದು ಆಧಾರದ ಮೇಲೆ, ಸಂಭ್ರಮಾಚರಣೆಯೋ ಅಥವಾ ಸಂಕಷ್ಟದ ಆಚರಣೆಯೋ ಎನ್ನುವ ಆಧಾರದ ಮೇಲೆ ಅದು ಮುಗಿದ ಆದ ಮೇಲೆ ಒಂದು ಎರಡು ಮೂರು ನಾಲ್ಕು ದಿವಸ ಬಿಟ್ಟು ನೇಮಕವಾಗಬಹುದು ಅಂತೇಳಿ ಅಂತ.
ಹಲವರು ಒತ್ತಡ ಇರುವಂಥದ್ದು ನಗರ ಮತ್ತು ಗ್ರಾಮಾಂತರ ಎರಡನ್ನೂ ಒಟ್ಟಿಗೆ ಸೇರಿಸಿ ಈ ಹಿಂದೆ ಇದ್ದಂತೆಯೇ ಮಾಡುವುದು ಕ್ಷೇಮ, ಒಂದಷ್ಟು ಗಟ್ಟಿಯಾಗುತ್ತೆ, ಗ್ರಾಮಾಂತರ ಮತ್ತು ನಗರದವರ ಸಂಬಂಧಗಳು ಉಳಿದುಕೊಳ್ಳುತ್ತೆ. ಇಲ್ಲದೆ ಹೋದರೆ ನಗರಕ್ಕೂ ಗ್ರಾಮಾಂತರಕ್ಕೂ ಸಂಬಂಧವೇ ಇಲ್ಲವೇನೋ ಅನ್ನುವಂತೆ ಒಂದು ದೊಡ್ಡ ಗ್ಯಾಪ್ ಇದೆ. ಆ ಗ್ಯಾಪ್ ಬೇಡ ಅನ್ನುವಂಥ ಒತ್ತಡ ಇದ್ದರೂ ಕೂಡ ಇದು ರಾಜ್ಯದ ಎಲ್ಲ ಕಡೆಗೂ ಅನ್ವಯವಾಗುವುದರಿಂದ ಯಶವಂತಪುರ ಕ್ಷೇತ್ರ ಒಂದನ್ನೇ ವಿಶೇಷವಾಗಿ ಪರಿಗಣಿಸಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನಗರ ಮಂಡಲವೂ ಬೇರೆ, ಗ್ರಾಮಾಂತರ ಮಂಡಲ ಬೇರೆಯಾಗಿಯೇ ಈ ಹಿಂದೆ ಇದ್ದಂತೆಯೇ ಅಧ್ಯಕ್ಷರ ನೇಮಕವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಮಧ್ಯೆ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಯಶವಂತಪುರ ಕ್ಷೇತ್ರದಲ್ಲಿ ಬಿ ಜೆ ಪಿಯ ಶಾಸಕರು ಆಯ್ಕೆಯಾಗಿದ್ದರೂ ಕೂಡ ಅವರು ಕಾಂಗ್ರೆಸ್ಗೆ ನೇರವಾಗಿ ಬೆಂಬಲ ಸೂಚಿಸ್ತಾ ಇರೋದ್ರಿಂದ ಇನ್ನೊಬ್ಬರು ಘಟಾನುಘಟಿ ನಾಯಕರು ಅವರನ್ನು ಎದುರಿಸುವಂಥ ಶಕ್ತಿ ಇರುವಂಥವರೊಬ್ಬರು ಬೇಕು, ಪಾರ್ಟಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಬೇಕು. ಹಾಗೆ ನೋಡಿದಾಗ ಅವರನ್ನು ಎದುರಿಸಬಲ್ಲಂಥ ಶಕ್ತಿ ಇರ್ತಕ್ಕಂಥವ್ರು ಸಿ ಎಂ ಮಾರೇಗೌಡರಿಗೆ, ಹಾಗಾಗಿ ಸಿ ಎಂ ಮಾರೇಗೌಡರೇ ಅಧ್ಯಕ್ಷರಾದರೆ ಒಳ್ಳೆಯದು ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಆದರೆ ಆ ಮಧ್ಯದೊಳಗೆ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿಯವರು ಕೂಡ ನನಗೂ ಒಂದು ಅವಕಾಶ ಕೊಡಿ ಅನ್ನುವಂಥ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತೇಳಿಂತ ಹಲವರು ಆಕಾಂಕ್ಷಿತರಾಗಿದ್ದಾರೆ. ನಗರ ಗ್ರಾಮಾಂತರ ಮಂಡಲ ಬೇರೆ ಆದರೆ ನಗರದಲ್ಲಿ ನಮಗೆ ಕೊಡಿ ನಮಗೆ ಕೊಡಿ ಅನ್ನುವಂಥವರ ಸಂಖ್ಯೆಯು ಕೂಡ ಜಾಸ್ತಿ ಇದೆ. ಹಾಲಿ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಅವರು ಇರ್ಬೋದು, ಅಥವಾ ಏನೋ ಉಲ್ಲಾಳ ವಾರ್ಡಿನ ಅಧ್ಯಕ್ಷ ಅಂತ ಜಯರಾಮ್ ಇರ್ಬೋದು, ಕೆಂಗೇರಿ ವಾರ್ಡಿನ ಅಧ್ಯಕ್ಷ ಅಂತ ಸಂತೋಷ್ ಪಾರ್ಥಸಾರಥಿ ಇರ್ಬೋದು, ಅಥವಾ ಅದೇ ರೀತಿ ಒಳಗೆ ಶಶಿಕುಮಾರ್ ಇರ್ಬೋದು, ಉಲ್ಲಾಳಿನ ಶಶಿಕುಮಾರ್ ಅವರು ಇರಬಹುದು, ಜೆ ರಮೇಶ್ ರವರು, ಹೀಗೆ ಹಲವರು ಬೇರೆ. ಆದರೆ ನಗರ ಮಂಡಲ ಬೇರೆ, ಗ್ರಾಮಾಂತರ ಮಂಡಲ ಬೇರೆ. ನಗರ ಮಂಡಲ ನಮಗೆ ಕೊಡಿ ಅನ್ನುವಂಥದ್ದು ನಡೀತಾ ಇದ್ದರೆ ಗ್ರಾಮಾಂತರ ಮಂಡಲದಲ್ಲಿ ಕೂಡ ಪೈಪೋಟಿ ಇದೆ. ಆದರೆ ಎರಡನ್ನೂ ಒಟ್ಟಿಗೆ ಸೇರಿಸಿ ಮಾಡಿ ಅನ್ನುವಂಥ ಅನೇಕ ಚರ್ಚೆಗಳು ನಡೀತಾ ಇದ್ದಾವೆ. ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಶವಂತಪುರ ನಗರ ಮತ್ತು ಗ್ರಾಮಾಂತರ ಮಂಡಲ ಎರಡೂ ಒಟ್ಟಿಗೆ ಸೇರಿಸುವುದು ಬಹುಶಃ ಕಷ್ಟ ಸಾಧ್ಯ, ಬೇರೆ ಬೇರೆಯೇ ಆಗಬಹುದು, ಅಥವಾ ವಿಶೇಷ ಪ್ರಕರಣ ಅಂತೇನಾದ್ರು ಪರಿಗಣಿಸ್ಲಿಕ್ಕೆ ಸಾಧ್ಯತೆ ಇದೆಯಾ ಅನ್ನುವಂಥದ್ದು ಗೊತ್ತಿಲ್ಲ, ನೋಡಬೇಕು. ಅಷ್ಟರ ಒಳಗಾಗಿ ಏನಾದರೂ ಮತ್ತೆ ಒಂದು ಮರು ಬದಲಾವಣೆಯಾಗಿ ಎಲ್ಲವೂ ಸುಸೂತ್ರವಾಗಿ ನಡೆದು ಎಲ್ಲರೂ ಒಟ್ಟಿಗೆ ಹೋಗುವಂತಾದರೆ, ಹೋದವರು ಬಂದು ಒಟ್ಟಿಗೆ ಸೇರಿಕೊಳ್ಳುವಂತಾದರೆ ಏನು ಮಾಡಬೇಕು ಅನ್ನುವಂಥದ್ದು ಗೊತ್ತಿಲ್ಲ. ಬೈದವರು ಅಪ್ಪಿಕೊಳ್ಬೇಕಾಗತ್ತೆ, ಅಪ್ಪಿಕೊಂಡವರು ಬೈದ್ಕೊಂಡು ಹೋಗಬೇಕಾಗತ್ತೆ ಅನ್ನುವಂಥದ್ದನ್ನು ಗಮನಿಸಬೇಕು. ಹಾಗಾಗಿ ಜೂನ್ ನಾಲ್ಕರ ನಂತರೊಳಗೆ ಸಾಕಷ್ಟು ಬದಲಾವಣೆಗಳ ಸಾಧ್ಯತೆಗಳಿದೆ. ಪದವೀಧರ ಕ್ಷೇತ್ರದಲ್ಲಿ ಯಾರು ಆಯ್ಕೆ ಆಗ್ತಾರೆ ಅನ್ನುವಂಥದ್ದು, ಜೂನ್ ನಾಲ್ಕನೇ ತಾರೀಕು ಲೋಕಸಭೆ ಚುನಾವಣೆಯ ನಂತರೊಳಗೆ ಯಾರು ಆಯ್ಕೆ ಆಗ್ತಾರೆ ಅನ್ನುವಂಥದ್ದು, ಆಯ್ಕೆ ಆದ ಮೇಲೆ ಯಶವಂತಪುರ ನಗರ ಮಂಡಲ ಗ್ರಾಮಾಂತರ ಮಂಡಲ ಯಾರು ಆಯ್ಕೆ ಆಗ್ತಾರೆ ಅಧ್ಯಕ್ಷರು ಅನ್ನುವಂಥದ್ದು ಎಲ್ಲವೂ ಕೂಡ ಕುತೂಹಲಕರವಾಗಿರ್ತಕ್ಕಂಥ ಬೆಳವಣಿಗೆಗಳು ನಡೀತಾ ಇರ್ತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ ಅಂತ ಹೇಳ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.